ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ಮಕ್ಕಳ ಶಾಲಾ ಪ್ರವೇಶದ ವಯಸ್ಸಿನ ಕುರಿತು ಹಾಗೂ ಅದು ಹೇಗೆ ದೀರ್ಘಾವಧಿಯಲ್ಲಿ ಶೈಕ್ಷಣಿಕ ಫಲಿತಾಂಶದ ಮೇಲೆ, ಶೈಕ್ಷಣಿಕ ಯಶಸ್ಸಿನ ಮೇಲೆ ನಿರ್ಣಾಯಕ ಅಂಶವಾಗಿದೆ ಅನ್ನೋದನ್ನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಮಕ್ಕಳನ್ನು ಶಾಲೆಗೆ ದಾಖಲಿಸುವಾಗ ಅವರ ವಯಸ್ಸು ಅವರ ಭವಿಷ್ಯದ ಮೇಲೆ, ಅಂದರೆ ಶೈಕ್ಷಣಿಕ ಭವಿಷ್ಯದ ಯಶಸ್ಸಿನ ಮೇಲೆ ಗಮನಾರ್ಹವಾಗಿರುವಂಥ ಪ್ರಭಾವವನ್ನು ಬೀರ್ತದೆ ಮತ್ತು ಬಹಳ ನಿರ್ಣಾಯಕವಾಗಿರುವಂಥ ಅಂಶ ಇದಾಗಿದೆ. ಇತ್ತೀಚೆಗೆ ನಾನು ಒಂದಿಷ್ಟು ಸಾರ್ವಜನಿಕರೊಂದಿಗೆ ಮಾತನಾಡುವಾಗ ಮಕ್ಕಳ ಶಾಲಾ ಪ್ರವೇಶದ ವಯಸ್ಸಿನ ಕುರಿತು ಅನುಭವಕ್ಕೆ ಬಂದಿರುವಂಥ ಕೆಲವು ಅಂಶಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಿದ್ದೇನೆ. ಮಕ್ಕಳು ಸರಿಯಾದ ವಯಸ್ಸಿಗೆ ಶಾಲೆಗೆ ಸೇರುವುದರಿಂದ ಅಭಿವೃದ್ಧಿಯ ಸಿದ್ಧತೆಗೆ ಸರಿಯಾಗುತ್ತದೆ. ಔಪಚಾರಿಕ ಶಿಕ್ಷಣಕ್ಕಾಗಿ ಮಕ್ಕಳು ತಮ್ಮ ಬೆಳವಣಿಗೆಯ ಸಿದ್ಧತೆಯಲ್ಲಿ ವ್ಯಾಪಕವಾಗಿ ಬದಲಾಗ್ತಾರೆ. ಸರಿಯಾದ ವಯಸ್ಸಿನಲ್ಲಿ ಶಾಲೆಯನ್ನು ಪ್ರಾರಂಭಿಸುವುದರಿಂದ ಮುಖ್ಯವಾಗಿ ರಚನಾತ್ಮಕ ಕಲಿಕೆಯ ವಾತಾವರಣವನ್ನು ಅಭಿವೃದ್ಧಿ ಹೊಂದುತ್ತಾರೆ. ಅಗತ್ಯವಾದ ಅರಿವಿನ, ಸಾಮಾಜಿಕ ಮತ್ತು ಭಾವನಾತ್ಮಕ ಕೌಶಲ್ಯಗಳನ್ನು ಹೊಂದಲು ಸಾಧ್ಯವಾಗುತ್ತದೆ. ಸರಿಯಾದ ವಯಸ್ಸಿಗೆ ಶಾಲೆಗೆ ಹೋಗದಿದ್ದಲ್ಲಿ ಮಕ್ಕಳ ಮೇಲೆ ಅನಗತ್ಯ ಒತ್ತಡ ಉಂಟಾಗ್ತದೆ. ವ್ಯತಿರಿಕ್ತವಾಗಿ ಶಾಲಾ ಪ್ರವೇಶವನ್ನು ವಿಳಂಬಗೊಳಿಸುವುದರಿಂದ ಮಕ್ಕಳಿಗೆ ಮೂಲಭೂತ ಕೌಶಲ್ಯಗಳನ್ನು ಮತ್ತು ಶೈಕ್ಷಣಿಕ ಕಲಿಕೆಯ ಸಿದ್ಧತೆಯನ್ನು ಅಭಿವೃದ್ಧಿಪಡಿಸಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ತಾರೆ. ಇದು ನೇರವಾಗಿ ಮಕ್ಕಳ ಶೈಕ್ಷಣಿಕ ಭವಿಷ್ಯದ ಮೇಲೆ ಅಡ್ಡ ಪರಿಣಾಮವನ್ನು ಬೀರುತ್ತೆ. ಇನ್ನು ಮಕ್ಕಳು ಶಾಲೆಯನ್ನು ಪ್ರಾರಂಭಿಸುವ ವಯಸ್ಸು ಅವರ ಅರಿವಿನ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತೆ. ಉದಾಹರಣೆಗೆ, ಅಮೂರ್ತ ತಾರ್ಕಿಕ ಸಾಮರ್ಥ್ಯಗಳನ್ನು ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಹೊಂದುತ್ತಾರೆ. ಸೂಕ್ತವಾದ ವಯಸ್ಸಿನಲ್ಲಿ ಶಾಲೆಯನ್ನು ಪ್ರಾರಂಭಿಸುವ ಮೂಲಕ ಮಕ್ಕಳು ತಮ್ಮ ಅರಿವಿನ ಸಾಮರ್ಥ್ಯಗಳೊಂದಿಗೆ ಹೊಂದಿಕೊಳ್ಳುವ ಗುಣಗಳಿಂದ ಪ್ರಯೋಜನ ಪಡೀತಾರೆ. ಇದು ಹೆಚ್ಚು ಪರಿಣಾಮಕಾರಿ ಅವರ ಕಲಿಕೆ ಮತ್ತು ಅವರ ಶೈಕ್ಷಣಿಕ ಫಲಿತಾಂಶದ ಮೇಲೆ ಕಾರಣವನ್ನು ಬೀಳುತ್ತದೆ. ಇನ್ನು ಮಕ್ಕಳ ಸಾಮಾಜಿಕ ಭಾವನಾತ್ಮಕ ಬೆಳವಣಿಗೆಗೆ ಪ್ರಮುಖವಾದ ಸಾಮಾಜೀಕರಣ ಮತ್ತು ಗೆಳೆಯರೊಂದಿಗಿನ ಸಂವಹನಗಳಿಗೆ ಶಾಲೆ ಒಂದು ನಿರ್ಣಾಯಕ ಸಂದರ್ಭವನ್ನು ಒದಗಿಸುತ್ತೆ. ವಯಸ್ಸಿಗೆ ಅನುಗುಣವಾದ ಗೆಳೆಯರೊಂದಿಗಿನ ಸಂವಹನಗಳು ಮಕ್ಕಳಿಗೆ ಸಹಕಾರ, ಸಂವಹನ, ಪರಾನುಭೂತಿ, ಸಂಘರ್ಷ ಪರಿಹಾರದಂತಹ ಸಾಮಾಜಿಕ ಕೌಶಲ್ಯಗಳನ್ನು ಕಲಿಯುವುದಕ್ಕೆ ಇದು ಸಹಾಯ ಮಾಡ್ತದೆ. ಸರಿಯಾದ ವಯಸ್ಸಿನಲ್ಲಿ ಶಾಲೆಯನ್ನು ಪ್ರಾರಂಭಿಸುವುದರಿಂದ ಮಕ್ಕಳ ಅವರ ಗೆಳೆಯರೊಂದಿಗೆ ಮುಕ್ತವಾದ ಸಂವಹನ ನಡೆಸುವ ಸಾಮರ್ಥ್ಯವನ್ನು ಬೆಳೆಸುತ್ತೆ. ಧನಾತ್ಮಕ ಸಾಮಾಜಿಕ ಸಂಬಂಧಗಳನ್ನು ಮತ್ತು ಬಹಳ ಮುಖ್ಯವಾಗಿ ಸರಿಯಾದ ವಯಸ್ಸಿಗೆ ಮಕ್ಕಳಿಗೆ ಶಾಲೆಗೆ ಕಳಿಸುವುದರಿಂದ ಒಳಗೊಳ್ಳುವ ಭಾವನೆಯನ್ನು ಬೆಳೆಸಲಿಕ್ಕೆ ಸಾಧ್ಯತೆಗಳು ತುಂಬ ಇದೆ. ಹಾಗೆ ಶಾಲಾ ಪ್ರವೇಶದ ವಯಸ್ಸನ್ನು ಅಲ್ಪಾವಧಿ ಮತ್ತು ದೀರ್ಘಾವಧಿಯ ಶೈಕ್ಷಣಿಕ ಸಾಧನೆಯ ಮೇಲೆ ಪರಿಣಾಮ ಬೀರುತ್ತದೆ. ಅನೇಕ ಸಂಶೋಧನೆಗಳು ಕೂಡ ಇದನ್ನು ದೃಢಪಡಿಸಿವೆ. ನಿಗದಿತ ವಯಸ್ಸಿಗೆ ಶಾಲೆಯನ್ನು ಪ್ರಾರಂಭಿಸುವ ಮಕ್ಕಳು ಸರಿಯಾದ ವಯಸ್ಸಿಗೆ ಶಾಲೆಯನ್ನು ಆರಂಭಿಸಿದ ಮಕ್ಕಳಿಗೆ ಹೋಲಿಸಿದರೆ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ನಿಗದಿತ ಸಮಯದಲ್ಲಿ ಶಾಲೆಗೆ ಸೇರುವಂಥ ಮಕ್ಕಳಲ್ಲಿ ಇರುತ್ತೆ. ಏಕೆಂದರೆ ಅವರು ಮೂಲಭೂತ ಕೌಶಲ್ಯಗಳನ್ನು ಹೆಚ್ಚಿನ ಸಮಯವನ್ನು ತೆಗೆದುಕೊಂಡು ಕಲ್ತಿರ್ತಾರೆ. ಹೀಗಾಗಿ ಆ ಶಾಲೆಯ ಹಾಕುವಂಥ ವಯಸ್ಸು ಬಹಳ ಮುಖ್ಯವಾಗುತ್ತೆ. ಈ ಸರಿಯಾದ ವಯಸ್ಸಿನಲ್ಲಿ ಶಾಲೆಯನ್ನು ಪ್ರಾರಂಭಿಸುವ ವಿದ್ಯಾರ್ಥಿಗಳು ತಮ್ಮ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ತಾರೆ, ಕಲಿಕೆ ಬಗ್ಗೆ ಸಕಾರಾತ್ಮಕ ಮನೋಭಾವನೆಯನ್ನು ಹೊಂದ್ತಾರೆ ಮತ್ತು ಮಕ್ಕಳ ಭಾವನಾತ್ಮಕ ಮತ್ತು ಯೋಗಕ್ಷೇಮದ ಬಗ್ಗೆ ಹೆಚ್ಚು ಅವಕಾಶಗಳಿರ್ತದೆ. ಈ ಶಾಲೆ ಒಳಗಡೆ ಆರಂಭಿಕ ಮತ್ತು ಧನಾತ್ಮಕ ಅನುಭವಗಳು ಶಿಕ್ಷಣಕ್ಕಾಗಿ ನಿರಂತರ ಮತ್ತು ನಿಶ್ಚಿತ ಉತ್ಸಾಹವನ್ನು ಒದಗಿಸುತ್ತವೆ. ಶಾಲಾ ಪ್ರವೇಶದ ವಯಸ್ಸು ಶೈಕ್ಷಣಿಕ ಸಾಧನೆ ಸೇರಿದಂತೆ ದೀರ್ಘಾವಧಿಯ, ಬಹಳ ಮುಖ್ಯವಾಗಿ ಶೈಕ್ಷಣಿಕ ಫಲಿತಾಂಶಗಳಿಗೆ ಅಂದರೆ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಅವರ ಸಾಮಾಜಿಕ ಹಿನ್ನೆಲೆ, ಕೌಟುಂಬಿಕ ಹಿನ್ನೆಲೆ, ಆರ್ಥಿಕ, ಶೈಕ್ಷಣಿಕ ಅನುಭವಗಳನ್ನು ಯಶಸ್ಸಿನ ರೂಪದಲ್ಲಿ ಮಹತ್ವದ ಪಾತ್ರವನ್ನು ತಮ್ಮ ಜೀವನದಲ್ಲಿ ವಹಿಸುತ್ತೆ. ಹಾಗಾಗಿ ಬಹಳ ಮುಖ್ಯವಾಗಿ ಪಾಲಕರಾಗಿರುವಂಥವರು ನಾವೆಲ್ಲರೂ ಪ್ರಸ್ತುತ ಶಾಲೆಗೆ ಸೇರಿಸುವಂಥ ಪ್ರಕ್ರಿಯೆ ನಡೀತಾ ಇರೋದ್ರಿಂದ, ಶಾಲೆಗಳನ್ನು ಹುಡುಕುವಂಥ ಪ್ರಕ್ರಿಯೆ ನಡೀತಾ ಇರೋದ್ರಿಂದ, ನಾವೆಲ್ಲರೂ ಕೂಡ ಮಕ್ಕಳು ಶಾಲೆಯನ್ನು ಪ್ರಾರಂಭಿಸುವ ವಯಸ್ಸು ಅವರ ಬೆಳವಣಿಗೆಯ ಪಥ, ಶೈಕ್ಷಣಿಕ ಸಾಧನೆ, ಸಾಮಾಜಿಕ ಭಾವನಾತ್ಮಕ ಯೋಗಕ್ಷೇಮ ಮತ್ತು ಬಹಳ ಮುಖ್ಯವಾಗಿ ದೀರ್ಘಾವಧಿಯ ಯಶಸ್ಸಿನ ಮೇಲೆ ಪರಿಣಾಮ ಬೀರುವ ನಿರ್ಣಾಯಕ ಅಂಶವೆಂದು ಪರಿಗಣನೆ ಮಾಡಿ ಸೂಕ್ತವಾದ ವಯಸ್ಸಿನಲ್ಲಿ ಶಾಲೆಯನ್ನು ಪ್ರಾರಂಭಿಸುವ ಮೂಲಕ ಮಕ್ಕಳು ತಮ್ಮ ಬೆಳವಣಿಗೆಗೆ ಅಗತ್ಯವಾಗಿರುವಂತಹ ಶೈಕ್ಷಣಿಕ ಅನುಭವಗಳಿಂದ ಪ್ರಯೋಜನ ಪಡೆಯುತ್ತಾರೆ ಅನ್ನುವುದನ್ನು ಪರಿಗಣಿಸಿ ಧನಾತ್ಮಕ ಮತ್ತು ಪೂರೈಸುವ ಶೈಕ್ಷಣಿಕ ಪ್ರಯಾಣಕ್ಕಾಗಿ ಮಕ್ಕಳಲ್ಲಿ ನಾವಿದನ್ನು ಗಮನಿಸಬೇಕು. ಇನ್ನು ಶಿಕ್ಷಣ ತಜ್ಞರು, ನೀತಿ ನಿರೂಪಕರು, ಶಾಲಾ ಪೋಷಕರು ಈ ಪ್ರವೇಶ ವಯಸ್ಸಿನ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಪ್ರತಿ ಮಗುವಿನ ವೈಯಕ್ತಿಕ ಅಗತ್ಯಗಳನ್ನು ಮತ್ತು ಪ್ರಸನ್ನತೆಯನ್ನು, ಸನ್ನದ್ಧತೆಯನ್ನು ಪರಿಗಣಿಸುವುದು ಅತ್ಯಗತ್ಯವಾಗಿದೆ. ಹಾಗಾದರೆ ನಾವು ನೀವುಗಳೆಲ್ಲರೂ ಮಕ್ಕಳಿಗೆ ಸರಿಯಾದ ವಯಸ್ಸಿಗೆ ಶಾಲೆಗೆ ಸೇರಿಸುವ ಮೂಲಕ ಅವರ ದೀರ್ಘಾಯುಸ್ಸಿನ ಶೈಕ್ಷಣಿಕ ಯಶಸ್ಸಿಗೆ ನಾವೆಲ್ಲರೂ ಕಾರಣ ಆಗೋಣ. ಧನ್ಯವಾದಗಳು.